ಕೂರಿಗೇಪಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಿಕಲಚೇತನರ ವಿಶೇಷ ಗ್ರಾಮ ಸಭೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಕೂರಿಗೇಪಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಅಂಗವಿಕಲಚೇತನರ ವಿಶೇಷ ಗ್ರಾಮ ಸಭೆಯನ್ನು ಏರ್ಪಡಿಸಲಾಗಿತ್ತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾತನಾಡಿ, ಅಂಗವಿಕಲರು ಯಾವುದೇ ಕಾರಣಕ್ಕೂ ತಮ್ಮ ವಿಕಲತೆಯ ಬಗ್ಗೆ ಯೋಚನೆ ಮಾಡಬಾರದು. ಅಂಗವಿಕಲತೆ ಸಾಧನೆಗೆ ಅಡ್ಡಿ ಮಾಡುವುದಿಲ್ಲ. ಮನಸ್ಸಿದ್ದರೆ ಏನು ಬೇಕಾದರೂ ಸಾಧಿಸಬಹುದು. ಛಲವೊಂದಿದ್ದರೆ ಸಾಕು, ಅಂಗವಿಕಲತೆ ಮೆಟ್ಟಿ ನಿಂತು ಸುಂದರವಾದ ಬದುಕು ಕಟ್ಟಿಕೊಳ್ಳಬಹುದು. ದೈಹಿಕ ಮತ್ತು ಮಾನಸಿಕ ಅಸಾಮರ್ಥ್ಯಗಳನ್ನು ತಡೆಗಟ್ಟುವುದು ಮತ್ತು ಅಂಗವಿಕಲರಿಗೆ ತಮ್ಮ ಸಾಮರ್ಥ್ಯಗಳನ್ನು ವಿವಿಧ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಪಡಿಸಲು ಸಹಾಯ ಮಾಡುವ ಅಗತ್ಯವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದು ಮತ್ತು ಸಾಮಾನ್ಯ ಜೀವನದಲ್ಲಿ ಸಾಧ್ಯವಾದಷ್ಟು ಅವರ ಪರಿಪೂರ್ಣ ಜೀವನವನ್ನು ಕಟ್ಟಿಕೊಳ್ಳಬೇಕು. ಇಲ್ಲಿ ಯಾರೂ ಪರಿಪೂರ್ಣರಲ್ಲ ಎಂದು ಹೇಳಿದರು. ವಿಕಲಚೇತನರ ಎಂಆರ್ಡಬ್ಲ್ಯೂ ಶ್ರೀನಿವಾಸಗೌಡ ವೈವಿ ಮಾತನಾಡಿ, ಅಂಗವಿಕಲತ ಕಲ್ಯಾಣ ಇಲಾಖೆಯಿಂದ ವಿಕಲಚೇತನರಿಗೆ ಸಿಗುವ ಸೌಲಭ್ಯಗಳಾದ ವಿದ್ಯಾರ್ಥಿ ವೇತನ, ಪ್ರೋತ್ಸಾಹಧನ, ಬ್ರೈಲ್ ಕಿಟ್, ಅಂಧ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್, ಆಧಾರ ಯೋಜನೆ, ಯಂತ್ರಚಾಲಿತ ವಾಹನ, ವೈದ್ಯಕೀಯ ಪರಿಹಾರ ನಿಧಿ, ರಿಯಾಯಿತಿ ಬಸ್ ಪಾಸ್, ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಯೋಜನೆಗಳಲ್ಲಿ ಶೇಕಡ ಐದು ಪರ್ಸೆಂಟ್ ಮೀಸಲಾತಿ ಕಡ್ಡಾಯ, ಇನ್ನು ಮುಂತಾದ ಸೌಲಭ್ಯಗಳ ಬಗ್ಗೆ ನೆರೆದಿದ್ದ ಅಂಗವಿಕಲರಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಯಲ್ಲಮ್ಮ ಜೈರಾಮ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶ್ರೀರಾಮರೆಡ್ಡಿ ಉಪಾಧ್ಯಕ್ಷರು, ಶ್ರೀನಿವಾಸರೆಡ್ಡಿ ವೈವಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ವೈವಿ ಶ್ರೀನಿವಾಸಗೌಡ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ತಾಲೂಕು ಪಂಚಾಯಿತಿ ವಿಆರ್ಡಬ್ಲ್ಯೂ ಚಿನ್ನರೆಡ್ಡಪ್ಪ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಕುಮಾರ್, ಸುತ್ತಮುತ್ತಲಿನ ಅಂಗವಿಕಲರು ಸೇರಿದ್ದರು. ವರದಿ ಅನಿಲ್ ಕುಮಾರ್ ಕೆಎನ್.
ರಮೇಶ್ ಅನ್ನೋರಿಗೆ ಅವ್ರಿಗೆ ಒಬ್ಬ ಮಾಡ್ತಾರೆ, ಅವರು ಆಸಕ್ತಿ ಇದ್ದಾರೆ. ಈ ಥರ ಎಲ್ಲ ವಿಷಯ ಈ ಥರ ನಮ್ಮ ಪಂಚಾಯತಿ ತಾಲೂಕಲ್ಲೇ ಇದು ಬಾರ್ಡ್ರಲ್ಲಿರೋ ಪಂಚಾಯತಿ, ಇದು ತಾಲೂಕಲ್ಲೇ ಚಿಕ್ಕ ಪಂಚಾಯತಿ, ಮತ್ತೆ ಇದರಲ್ಲಿ ಸೋರ್ಸು ಸ್ವಲ್ಪ ಕಡಿಮೆನೆ. ನಾವು ಸಹ ನಮ್ಮದ್ರಲ್ಲಿ ಕಂದಾಯ ವಸೂಲಿಯಲ್ಲಿ ಏನು ಫೈವ್ ಪರ್ಸೆಂಟ್ ಆಗ್ತಾ ಇದೆಯೋ ಅದನ್ನ ನಾವು ಪ್ರತ್ಯೇಕ ಖಾತೆ ತೆಗೆದಿದ್ದೀವಿ. ಪ್ರತ್ಯೇಕ ಖಾತೆ ತೆಗೆದು ಮತ್ತೆ ಅದಕ್ಕೆ ನಾವು ವರ್ಗಾವಣೆ ಮಾಡ್ಕೊತಾ ಇದ್ದೀವಿ. ವರ್ಗಾವಣೆ ಮಾಡ್ಕೊಂಡು ಈ ಸಾರಿ ಕೂಡ ನಾವು ಒಂದು ಐದಾರು ಜನಕ್ಕೆ ನಾವು ಸಣ್ಣ ಪುಟ್ಟ ಹೆಲ್ತ್ ಹೆಲ್ತ್ಗೆ ವೈದ್ಯಕೀಯ ವೆಚ್ಚಗಳಿಗಾಗಿ ನಾವು ಒಂದು ಐದಾರು ಜನಕ್ಕೆ ನಾವು ಬೆನಿಫಿಟ್ ಕೂಡ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ನಾವು ಇನ್ನೂ ಸಹ ಅವ್ರಿಗೆ ಸಿಗುವ ಸೌಲಭ್ಯಗಳು ನಾವು ಕೊಡೋದಕ್ಕೆ ಸಿಗುವ ಸೌಲಭ್ಯಗಳನ್ನು ನಮ್ಮ ಕಡೆಯಿಂದ ಆಗುವ ಸೌಲಭ್ಯಗಳನ್ನು ನಾವು ಖಂಡಿತ ಮಾಡಿಕೊಡ್ತೀವಿ ಅಂತೇಳಿ ನಾನು ಈ ಸಭೆಯಲ್ಲಿ ಒಂದು.
ಕಾಟಾಚಾರಕ್ಕೆಂಬಂತೆ ಸಮನ್ವಯ ಸಭೆಗಳು ನಡೆದ್ರೆ ಅದ್ಯಾಕೋ ನನಗೆ ಸರಿ ಕಾಣಿಸೋದಿಲ್ಲ. ಕಳೆದ ಮೂರು ವರ್ಷಗಳಿಂದ ಹೇಳ್ತಾ ಇದ್ದೀನಿ, ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಅಡೆತಡೆ ರಹಿತ ವಾತಾವರಣ ಇದೆ, ಇಲ್ಲಿ ಹಿರಿಯ ನಾಗರಿಕರು ಬರ್ತಾರೆ, ವಿಶೇಷ ಚೇತನರು ಬರ್ತಾರೆ, ದಯವಿಟ್ಟು ನಾನು ರ್ಯಾಂಪ್ ಒದಗಿಸ್ಕೊಡಿ ಅಂತ. ಇದುವರೆಗೂ ಕ್ರಮ ವಹಿಸಿಲ್ಲ. ನಾವು ಸಮನ್ವಯಗಳ ಸಭ ಸ- ಸಭೆಗಳು ನಡೆಸೋದ್ರಿಂದ ನಾಲ್ಕು ಜನಕ್ಕೆ ಅಥವಾ ವಿಶೇಷ ಜನರಿಗೆ ಅನುಕೂಲ ಆಗಬೇಕಾಗಿದೆ, ಅದು ಆಗ್ತಾ ಇಲ್ಲ.
మీటింగ్లో ఉండాను, చేస్తాను. మీటింగ్ మీటింగ్లో ఉన్నాను,
ಮುಂದಿನ ದಿನಗಳಲ್ಲಿ ಇದನ್ನು ಕ್ರಮ ವಹಿಸಬೇಕಾಗತ್ತೆ.
చేస్తాను నేను.
ಹಾಗೇನೆ ಈ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ವಿಶೇಷ ಚೇತನರ ಒಂದು ಅಭಿವೃದ್ಧಿ ಸಮಿತಿ ರ- ರಚನೆ ಆಗಬೇಕಾಗಿತ್ತು.
మీటింగ్లో ఉన్నాను, చేస్తాను.
ಅದು ಕೂಡ ರಚನೆ ಆಗಿಲ್ಲ ಅನ್ನೋದು ಮನೋಭಾವನೆ ನನಗೆ ಎದ್ದು ಕಾಣಿಸ್ತಾ ಇದೆ. ಹಾಗೇನೆ ಕ್ರಿಯಾ ಯೋಜನೆಗಳು ಮಾಡುವಾಗ.